ನಮಸ್ಕಾರ ಸ್ನೇಹಿತರೆ, welcome to InfoTV Kannada. Gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಮಾಧ್ಯಮಗಳ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ ಇನ್ನೂ ಎರಡು ತಿಂಗಳ ಹಣ ಬಿಡುಗಡೆ ಆಗಿಲ್ಲ, ಬರುತ್ತೋ ಇಲ್ವೋ, ಸ್ಟಾಪ್ ಆಗಿಬಿಡುತ್ತೋ ಅಂತ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂದರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಎಂದಿಗೂ ಕೂಡ ಬಂದ್ ಮಾಡೋದಿಲ್ಲ. ನಾವು ಎರಡು ತಿಂಗಳ ಬಾಕಿ ಹಣವನ್ನು ನಾವು ಶೀಘ್ರ ಒಮ್ಮೆಗೆ ಖಾತೆಗೆ ಜಮಾ ಮಾಡ್ತೀವಿ. ಅಂದರೆ ಎರಡು ತಿಂಗಳ ಹಣ ನಾವು ಒಟ್ಟಿಗೆ ಎಲ್ಲರ ಖಾತೆಗೆ ನಾವು ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇವಾಗ ಮಾಧ್ಯಮಗಳ ಮುಂದೆ ಅಧಿಕೃತವಾಗಿ ಹೇಳಿದ್ದಾರೆ. ಅಂದರೆ ನಿನ್ನೆ ಒಂದು ನಡೆದಂಥ ಪ್ರೆಸ್ ಮೀಟಲ್ಲಿ ಅವರು ಈ ರೀತಿಯಾಗಿ ಉತ್ತರನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಹಣ ನಿತ್ಯ, ಸತ್ಯ, ನಿರಂತರ. ಕಳೆದ ಎರಡು ತಿಂಗಳಿಂದ ಬಂದಿರುವ ಹಣ ಒಂದೇ ಬಾರಿ ಅಕೌಂಟ್ಗೆ ಪಾವತಿಯಾಗಲಿದೆ ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಮೂರು ತಿಂಗಳ ಹಿಂದಷ್ಟೇ ಅರ್ಜಿ ಹಾಕಲು ಅವಕಾಶ ನೀಡಲಾಗಿತ್ತು. ಅವರಿಗೂ ಕೂಡ ಅಷ್ಟು ಬಾಕಿ ಹಣ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಂದರೆ ಎರಡು ಮೂರು ತಿಂಗಳ ಹಿಂದೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಅವ್ರಿಗೂ ಒಂದು ಅರ್ಜಿ ಹಾಕುವ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅವರಿಗೆ ಒಟ್ಟಿಗೆ ಮೂರು ತಿಂಗಳ ಹಣ ಸಹ ಅವ್ರಿಗೂ ಕೂಡ ಜಮಾ ಮಾಡ್ತೀವಿ ಅಂತ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಈ ತಿಂಗಳಲ್ಲೇ ಎರಡು ತಿಂಗಳ ಹಣ ಖಂಡಿತವಾಗಿ ಬರುತ್ತೆ ಅನ್ನೋದನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ತಿಂಗಳ ಒಂದು ತಿಂಗಳ ಎಂಡ್ ಆಗೋದಕ್ಕೂ ಮುಂಚೆನೇ ಹಣ ಬರ್ಬೋದು ಅನ್ನೋ ರೀತಿ ಒಂದು ಮಾಹಿತಿನ ಇವಾಗ ಕೊಟ್ಟಿದ್ದಾರೆ. ಇದು ಅಧಿಕೃತವಾಗಿ ಕೊಟ್ಟಿರುವಂಥ ಒಂದು ಮಾಹಿತಿ. ಮತ್ತು ಇನ್ನೊಂದು ಮಾತನ್ನು ಸಹ ಹೇಳಿದ್ದಾರೆ, ಅಂಗನವಾಡಿಗಳಲ್ಲಿ ಏನು ಬೆಲ್ಲನ ಆರ್ಗಾನಿಕ್ ಬೆಲ್ಲ ಕೊಡ್ತಾಯಿದ್ರಲ್ಲ ಅದನ್ನು ನಾವು ಸ್ಟಾಪ್ ಮಾಡ್ತೀವಿ, ಇನ್ಮೇಲಿಂದ ಗಟ್ಟಿ ಬೆಲ್ಲವನ್ನೇ ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕಾರಣ ಏನಂದರೆ, ಪೋಷಕರು ಈ ಒಂದು ಆರ್ಗಾನಿಕ್ ಬೆಲ್ಲ ಬೇಡ ಅಂದ ಕಾರಣಕ್ಕೆ ಏನು ಮೊದಲು ಕೊಡ್ತಾಯಿದ್ದಂಥ ಗಟ್ಟಿ ಬೆಲ್ಲ ಅದನ್ನೇ ಅಕ್ಟೋಬರ್ ಒಂದರಿಂದ ಎಲ್ಲರಿಗೂ ಕೊಡೋದಾಗಿ ಸಚಿವ ಹೆಬ್ಬಾಳ್ಕರ್ ಅವರು ಈಗ ಅದನ್ನು ಸಹ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಹನ್ನೆರಡು ಮತ್ತು ಹದಿಮೂರನೇ ಕಂತಿಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.